ಈ ಕೆಳಗಿನ ಯಾವ ಅಣುಗಳು ಒಂದೇ ಒಂದು ಬಂಧವನ್ನು ಹೊಂದಿವೆ? ಈ ಒಂದು ಪ್ರಶ್ನೆಯನ್ನು RRB group D 2022ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಸ್ನೇಹಿತರೆ. Option A carbon dioxide, option B oxygen O2, option C CH4 ಅಂದರೆ ಮೀಥೇನ್, ಆಪ್ಷನ್ ಡಿ N2 ಅಂತಂದರೆ ನೈಟ್ರೋಜನ್. ಇದಕ್ಕೆ ಸರಿಯಾದಂಥ ಉತ್ತರ ನೋಡೋಣ ಬನ್ನಿ ಸ್ನೇಹಿತರೆ. CO2 ಅಂದರೆ ಕಾರ್ಬನ್ ಡೈಆಕ್ಸೈಡ್. ಕಾರ್ಬನ್ ಜೊತೆ ಎರಡು ಆಕ್ಸಿಜನ್ ಅಣುಗಳು ಸೇರಿ ಬಂಧವನ್ನು ಉಂಟು ಮಾಡಿರುತ್ತದೆ. ಅಂದರೆ ಸ್ನೇಹಿತರೆ, ಕಾರ್ಬನ್ ಜೊತೆ ಆಕ್ಸಿಜನ್ ಎರಡೆರಡು ಬಂಧಗಳನ್ನು ಸೇರಿ ಉಂಟು ಮಾಡಿರುತ್ತದೆ. ಆಕ್ಸಿಜನ್ ದ್ವಿಪರಮಾಣು, ಹಾಗಾಗಿ ಇದು ಏಕಪರಮಾಣುವನ್ನು ಹೊಂದಿರೋದಿಲ್ಲ ಸ್ನೇಹಿತರೆ. ಇದು ಕೂಡ ಆಪ್ಷನ್ ಎ ತಪ್ಪಾಗುತ್ತೆ. ಆಪ್ಷನ್ ಬಿ ಸ್ನೇಹಿತರೆ, O2 ಅಂದರೆ ಆಕ್ಸಿಜನ್. ಆಕ್ಸಿಜನ್ನು ಉಂಟಾಗಬೇಕಾದ್ರೆ ಎರಡು ಪರಮಾಣುಗಳಿಂದ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇದು ಕೂಡ ಏಕಬಂಧವನ್ನು ಉಂಟು ಮಾಡುವುದಿಲ್ಲ. ಅದೇ ರೀತಿ ಸ್ನೇಹಿತರೆ, CH4 ಅಂದರೆ ಮೀಥೇನ್. ಇದು ಮೀಥೇನ್ ಅಂತಂದರೆ ಈ ಕಾರ್ಬನ್ನು 4 ಹೈಡ್ರೋಜನ್ ಪರಮಾಣುಗಳು ಸೇರಿ ಮೀಥೇನನ್ನು ಉಂಟು ಮಾಡುತ್ತದೆ. ಅಂದರೆ ಕಾರ್ಬನ್ ಮತ್ತು ಹೈಡ್ರೋಜನ್ ಏಕಬಂಧವನ್ನು ಏರ್ಪಡಿಸ್ಕೊಂಡು ಉಂಟು ಮಾಡುತ್ತದೆ. ಹಾಗಾಗಿ ಆಪ್ಷನ್ ಸಿ ಇದು ಸರಿಯಾದಂಥ ಉತ್ತರ ಆಗುತ್ತದೆ ಸ್ನೇಹಿತರೆ. ಹಾಗಾದರೆ ಆಪ್ಷನ್ ಡಿ N2 ಅಂದರೆ ನೈಟ್ರೋಜನ್, ಇದು ಸರಿನಾ ತಪ್ಪು ಅಂತ ನೋಡೋಣ ಸ್ನೇಹಿತರೆ. ಅಂದರೆ ನೈಟ್ರೋಜನ್ ತ್ರಿಪರಮಾಣು ಅಂದರೆ ಸ್ನೇಹಿತರೆ ಮೂರು ಬಂಧಗಳನ್ನು ಏರ್ಪಡಿಸಿ ನೈಟ್ರೋಜನ್ ಅಣು ಉಂಟಾಗುತ್ತದೆ. ಹಾಗಾಗಿ ಆಪ್ಷನ್ ಡಿನೂ ಕೂಡ ಇದು ತಪ್ಪಾಗುತ್ತೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು. ಇನ್ನಷ್ಟು ಹೆಚ್ಚು ಹೆಚ್ಚಿನ ಪ್ರಶ್ನೆಗಳನ್ನು ಪ್ರೀವಿಯಸ್ ಇಯರ್ ಕ್ವಶನ್ಗಳನ್ನು ತಂದು ನಾನು ಎಕ್ಸ್ಪ್ಲೇನ್ ಮಾಡಿ ಆ ಉತ್ತರವನ್ನು ಕನ್ನಡದಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಸ್ನೇಹಿತರೆ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.